ನಾವು ಹೊರಟೆ ಚಾನಲ್ ಇಂದ ಬಂದಿದ್ದೇವೆ. ನೀವು ಕಲ್ಲೋಳಿಗೆ ಪಾದಯಾತ್ರೆ ಮಾಡಿದ್ದೀರಲ್ಲ, ಒಂದೆರಡು ಮಾತು ಹೇಳ್ಬೇಕಂತ ಚಾನಲ್.
ನಾವು ಕಲ್ಲೋಳಿ ಪಾದಯಾತ್ರೆ ಮಾಡಬೇಕಂದು ಸುಮಾರು ದಿನಗಳಿಂದ ಆಸೆ ಇತ್ತು.
ಓಕೆ.
ನಾವು ಎಲ್ಲ ನಮ್ಮ ಹುಡುಗರು ಎಲ್ಲ ತಂಡ ಐತಲ್ಲ, ನಾವು ಸುಮಾರು ದಿನಗಳಿಂದ ಆಸೆ ಇಟ್ಕೊಂಡಿದ್ದೀವಿ.
ಹಾಂ
ಕಲ್ಲೋಳಿಗೆ ಹೋಗ್ಬೇಕಂತ ತುಂಬಾ ಆಸೆ ಇತ್ತು. ಅದು ನಿನ್ನೆ ನಾವು ಸಾಯಂಕಾಲ ಎಲ್ಲ ಒಂದು ಟೀಮ್ ಕೂಡಿದಾಗ, ನಮ್ಮ ಆಫೀಸ್ ಹಾಲಲ್ಲಿ ಕೂಡಿದಾಗ ಮಾತಾಡಿದಾಗ ಆಯ್ತು, ಇವತ್ತಿನ ದಿನ ನಾವು ಕಲ್ಲೋಳಿ ಆಂಜನೇಯ ದೇವಸ್ಥಾನಕ್ಕೆ ಹೋಗ್ಬೇಕು, ಪಾದಯಾತ್ರೆ ಮಾಡಬೇಕು, ದೇವರ ಆಶೀರ್ವಾದ ಪಡಿಬೇಕು ಅಂತ ಬಹಳ ದಿನಗಳಿಂದ ಆಸೆ ಆಯ್ತು.
ಏನ್ ಕಂಟ್ರೋಲ್ ಕಂಟ್ರೋಲ್ ಕಂಟ್ರೋಲ್.
ಆದ ಕಾರಣ ನಾವು ರಾತ್ರಿ 3 ಗಂಟೆಗೆ ಎದ್ದು ಎಲ್ಲರೂ ದಿನನಿತ್ಯ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು 4 ಗಂಟೆಗೆ ಹೋದ್ವಿ. 4 ಗಂಟೆಗೆ ಪಾದಯಾತ್ರೆ ಸ್ಟಾರ್ಟ್ ಮಾಡಿದ್ವಿ. ಬೆಳಿಗ್ಗೆ 7:30 8 ಗಂಟೆಗೆ ಹೋದ್ವಿ. ಹೋಗಿ ದೇವರ ಆಶೀರ್ವಾದ ಪಡೆದ್ವಿ.
ಸರ್, ಎಲ್ಲಾರ ಕೂತಿದ್ದಾರಾ ಏನೋ? ಎಲ್ಲಿ ಕೂತಾರ?
ಇಲ್ಲ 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 ಇಲ್ಲ, ಎಲ್ಲೂ ಕೂತಿಲ್ಲ ನಾವು. ಯಾಕಂದ್ರೆ ನಾವು ಯುವಕರು, ಇನ್ನ ಯುವ ಪೀಳಿಗೆಗಳು, ಮುಂದೆ ಇನ್ನ ನಾವು ಇಂಥವು ಸುಮಾರು ಸಾಧನೆಗಳು ಮಾಡಬೇಕು. ಈಗ ಒಂದು 18-20 ಕಿಲೋಮೀಟರ್ ನಡೆದಿದ್ದೀವಿ. ಇನ್ನೂ ಸುಮಾರು ನಮ್ಮ ಆಸೆಗಳವೆ ಅವೆಲ್ಲ.
ಯಾವ್ರು ಸರ್? ಯಾವ್ರು?
ನಮ್ದು ಇಲ್ಲಿ ರಾಯಬಾಗ್ ತಾಲೂಕು itnal ಅಂತ ಹೊರಟ್ಟಿ ಅಂತ ಹೋಗಿದೆ ನಮ್ಮೆಲ್ಲ ಗ್ರೂಪು.
ಹಾಂ, ಹೌದು.
ನಾವು ಅಲ್ಲಿಂದ ಪಾದಯಾತ್ರೆ ಮಾಡಿದ್ವಿ.
ನಿಮ್ಗೆ ಕಾಲ ಕೈ ಏನು ಹರಿಯತ್ತಾರ ಸರ್?
ಇಲ್ಲ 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 ಸರ್, ಹಾಗೇನು ಹಿಡಿದ್ರು ಸರ್.
ರಾತ್ರಿ ಮತ್ತೆ ಅವ್ರ ಕ್ಯಾಮ್ರಾ ಮುಂದೆ ತೆಗೆದು ಮತ್ತೆ.
ಇಲ್ಲ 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 ಇಲ್ಲ, ಅಲ್ಲೇ ಆಯ್ತ ಸರ್, ಕಾಲ ಕೈ ಎಲ್ಲಿ ಹರಿಬೇಕು ಸರ್, ಅಲ್ಲೇ
ಅದೇ
ಇವು ಹರಿತು ಅಂದ್ರೆ ಹೆಂಗ್ರಿ?
ಆಯ್ತದ. ಇಲ್ಲ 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 ಇಲ್ಲ, ಹಂಗೇನಿಲ್ಲ.
ಅಲ್ಲ, ನಿಮ್ಗೆ ಯಾವ
ನಾವೆಲ್ಲ ಬಾಯಿ ಖುಷಿಯಾಗಿದೆ.
ಏನೂ ಆಗಿಲ್ಲ ಸರ್?
ಏನೇ ಆಗಿಲ್ಲ, ಏನಾಗಿಲ್ಲ, ಏನಿಲ್ಲ ಏನಿಲ್ಲ ಏನಿಲ್ಲ, ಏನೂ ಇಲ್ಲ.
ಏನಾರೇ ಆಗತ್ತದ ಅಂತ ಹೇಳಿ.
ಯಾಕಂದ್ರೆ ನಾವು ದಷ್ಟಪುಷ್ಟ ಆಗಿದ್ದೀವಲ್ಲ ಅಂತ ನಮ್ಮ ಅಲ್ಲಿ ಅಂತ ಕಾಲು ಅಂತ ಏನ ಆರೋಗ್ಯ ಗಂಭೀರ ಸ್ಥಿತಿ ಅಂತ ಯಾರು ಇಲ್ಲ, ಎಲ್ಲರೂ ದಷ್ಟಪುಷ್ಟ ಆಗಿದ್ದೀವಿ.
ಎಷ್ಟು ಮಂದಿ ಇದ್ದೀರಿ ಸರ್?
ನಾವು ಸುಮಾರು ಇವತ್ತು 8 ಜನ ಹೋಗಿದ್ದೀವಿ.
8 ಜನ.
ಹಾ,
ಎಲ್ಲೋ ಚಾ ಇಲ್ಲ, ಏನೂ ಇಲ್ಲ, ನೀರು ಇಲ್ಲ.
ಏನಿಲ್ಲ ಸರ್, ಪಾದಯಾತ್ರೆ ನಾವು ಅತಿ ಇದರಿಂದ ಹೋಗಿದ್ದೀವಿ ಸರ್. ಏನ್ ನೀರು ಕುಡಿದಿಲ್ಲ, ಏನಿಲ್ಲ,
ಅಲ್ಲಿ ಗುಡಿಯಲ್ಲಿ ಹೋಗಿ ಚಾ ನಾಷ್ಟ.
ಗುಡಿಯಲ್ಲೇ ಇಲ್ಲ ಸರ್.
ಆಯ್ತು.